ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಿರುತ್ತೆ. 3 months scanning repeated ಬರ್ತಿದ್ದಾರೆ, ಮತ್ತು ಮಾಡಿಸಿ 15 ಡೇಸ್ ಬಿಟ್ಟು ಅಂತ ಹೇಳಿದ್ದಾರೆ ಅಂತ ಹೇಳಿದ್ನಲ್ಲ. ಸೊ ಆ ವಿಡಿಯೋದ ಬಗ್ಗೆನೇ ನಾನು ಇವತ್ತು ಅಪ್ಡೇಟ್ ಕೊಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇರೋದು.
ವೈಟ್ ಟಿ ಶರ್ಟ್ ಚೆನ್ನಾಗಿ ತಗೋರಿ, ಕೊಡಿಲ್ಲ ಹಾಕೊಂಡು ಮೇಲೆ ಹೆಂಗೆ ಕಾಣಿಸ್ತದೆ? ಬಿಚ್ಚಾಕ ಇದು ಬಿಚ್ಚಾಕ ಹಾಕೊಂಡು ನೋಡೋಣ.
ನೋಡ್ಬೋದು ನೀವು ಎಷ್ಟು ಬಟ್ಟೆನ ಗುಡ್ಡೆ ಹಾಕಿದ್ದೀವಿ ಅಂತ ಹೇಳಿ. ಒಂದಷ್ಟು ಆಲ್ರೆಡಿ ಅವನಿಗೆ ಆಗದೆ ಇರೋದು ತುಂಡ ಯಾವುದಾಗಿದೆ ಅದೆಲ್ಲ ಎತ್ತಿ ಒಂದೆರಡು ಬ್ಯಾಗ್ ಆಯಿತು ಎತ್ತಿಟ್ಬಿಟ್ಟಿದ್ದೀವಿ. ಇನ್ನು ಇಷ್ಟಿತ್ತು ಬಟ್ಟೆ. ಇದ್ರಲ್ಲಿ ಅವನು ಏನು ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಹಾಕೊಂಡಿದ್ದೇ ಹಾಕ್ಕೊಳ್ತಾನೆ, ತುಂಡ ಇರೋದೇ ಹಾಕ್ಕೊಳ್ತಾನೆ. ಇನ್ನೊಂದು ಸ್ವಲ್ಪ ಅವ್ನಿಗೆ ಆಗೋದೆಲ್ಲ ಹಾಗೆ ಇಟ್ಬಿಡ್ತಾನೆ. ಅದನ್ನು ಇನ್ನೊಂದು 2 ತಿಂಗಳು ಹಾಕೋಷ್ಟೊತ್ತಿಗೆ ಅದು ತುಂಡ ಆಗ್ಬಿಟ್ಟಿರುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಇದ್ರಲ್ಲಿ ಆಗ್ತಿರೋದೇ ಇನ್ನೂ ತುಂಬ ಇತ್ತು. ಅದಕ್ಕೆ ಫಸ್ಟು ಇದನ್ನು ಯಾವ್ದ್ಯಾವ್ದು ಹಾಕಲ್ಲ, ಯಾವ್ದ್ಯಾವ್ದು ತುಂಡ ಇದೆ ಅದನ್ನೆಲ್ಲನೂ ತೆಗೆದ್ಬಿಟ್ಟು ಸೈಡ್ಗೆ ಹಾಕಿ ಎತ್ತಿಡ್ತೀನಿ ಅಂತ ಜಾನುಗೆ ಹೇಳಿದೆ. ಸೊ ಅದಕ್ಕೆ ಜಾನು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವನ ಬಟ್ಟೆನೇ <laughs> ಬಿಚ್ಚಿಸಿ ಅಲ್ಲೇ ಹಾಕಿ ಹಾಕಿ ನೋಡಿಬಿಟ್ಟು ಆಗದೆ ಇರೋದೆಲ್ಲ ಕೊಡ್ತಿದ್ದಾರೆ. ನಾನು ಅದನ್ನು ಫೋಲ್ಡ್ ಮಾಡಿ ಎತ್ತಿಡ್ತಿದ್ದೀನಿ. ಇಲ್ಲಾಂದರೆ ಅವ್ನು ಏನು ಮಾಡ್ತಾನೆ, ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಹಾಕ್ಕೊಳ್ತಾನೆ, ಅದಾಗಿಲ್ಲ ಅಂದರೂ ಅದನ್ನೇ ಹಾಕ್ಕೊಳ್ತಾನೆ. ಆಮೇಲೆ ಆಫ್ ಶೋಲ್ಡರ್ ಅದೆಲ್ಲ ಹಾಕ್ಕೊಳ್ಳಲ್ಲ, ಚಡ್ಡಿಗಳು ಒಂದೂ ಹಾಕ್ಕೊಳ್ಳಲ್ಲ, ಅದೆಲ್ಲ ಹಾಗೆ ಐತೆ, ನಾನು ಹಾಕೊಳ್ಳಲ್ಲ ಹಾಕೊಳ್ಳಲ್ಲ ಅಂತಾನೆ. ಸೊ ಕೆಲವೊಂದಷ್ಟನ್ನು ಬೇಡದೇ ಇರೋದೆಲ್ಲ ನೋಡಿಬಿಟ್ಟು ಎತ್ತಿಡೋಣ, ಸುಮ್ಮನೆ ಎಲ್ಲ ಒಂದು ತಗೊಳಕ್ಕೆ ಹೋಗಿ ಇನ್ನೊಂದಷ್ಟು ಅಲ್ಲೇ ಕೂತಿರುತ್ತೆ ಅಂತ ಹೇಳಿ ಆ ರೀಸನ್ಗೋಸ್ಕರ ಅವನ ಬಟ್ಟೆ ಯಾವ್ದಾವ್ದು ಬೇಡ ಅದನ್ನೆಲ್ಲನೂ ಎತ್ತಿಡೋಣ ಅಂತ ಹೇಳಿ ಅಷ್ಟು ಬಟ್ಟೆಗಳನ್ನ ತಂದು ಗುಡ್ಡೆ ಹಾಕಿದ್ದೀನಿ. ಅದೊಂದು ಕ್ಲೀನಿಂಗ್ ಕೆಲಸ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಅದಾದಮೇಲೆ ಇದು ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಎಗ್ ಬುರ್ಜಿ ಮಾಡಿದ್ದೆ, ಆನಿಯನ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಅವನು ಸ್ವಲ್ಪ ಈ ಥರ ಎಗ್ ಬುರ್ಜಿ ಮಾಡಿಕೊಟ್ರೆ ಒನ್ ಟೈಮ್ ಒಂದಿನ ಮಾಡಿದ್ದೆ, ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಮಾಡಮ್ಮ ಮಾಡಮ್ಮ ಅಂತ ಇದ್ದ. ಅದಕ್ಕೆ ಹೋಗಲಿ ಇವತ್ತು ಚಪಾತಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಚಪಾತಿಗೆ ಎಗ್ ಬುರ್ಜಿ ಮಾಡಿದ್ದೆ. ಅದನ್ನೇ ಹಾಕ್ಕೊಟ್ಟೆ ಅವನಿಗೆ. ಇಷ್ಟನಾ ಅಂದರೆ ನಂಗೆ ಇಷ್ಟ ಅಂತ ಹೇಳ್ತಾಯಿದ್ದ. ಸೊ ಇಬ್ಬರಿಗೇ ಚಪಾತಿ ಮಾಡ್ಕೊಂಡಿರೋದು, ಜಾನು ಬೇರೆ ಊಟ ತಗೊಂಡೋಗಿದ್ದಾರೆ, ಹಂಗಾಗಿ ನಮ್ಮಿಬ್ರಿಗೆ ಮಾತ್ರ ಮಾಡ್ಕೊಂಡಿದ್ದೀವಿ.
ಚಂಚ.
ಚೆನ್ನಾಗೈತೆ, ಇಷ್ಟ ಆಯಿತು.
ಹಂಗ ತಿಂತಾನೆ ಆಗ್ಬೇಕು.
ಆರೈತೆ ತಿನ್ನು, ಸುಡ್ತಿಲ್ಲ. ಐ
ಮುಟ್ಟು.
ಸುಡ್ತಿಲ್ಲಮ್ಮ ನೋಡು, ಸುಡ್ತಾ ಇಲ್ಲ ತಗೋ. ಡವ್ ಮಾಡಬೇಡ, ಬರೀ ಬುರ್ಜಿ ತಿನ್ನೋಕ್ಕೋಸ್ಕರ.
ಅಮ್ಮ, ಸೊಪ್ಪೈತೆ.
ಹ್ಞೂ. ಹ್ಞೂ, ತಿನ್ಕೊ. 15 ಡೇಸ್ ಆಗಿತ್ತು ಆಲ್ರೆಡಿ. ನಾನು ಸ್ಕ್ಯಾನಿಂಗು ಮಾಡಿಸಿದ್ದೀನಿ. ಈಗ ವೀಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸರಿ ಇದೇನಲ್ಲ, ಅವ್ನು ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವನು, ಅವನೇ ಫೋನ್ ಕಿತ್ಕೊಂಡು ಹೋಗ್ಬಿಡ್ತಾನೆ, ನಾನೇ ವೀಡಿಯೋ ಮಾಡ್ತೀನಿ ಅಂತ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಆಮೇಲೆ ನನಗೂ ಅಷ್ಟೊಂದು ಮೂಡಿರಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ನನಗೆ ಯಾವಾಗ ಫ್ರೀಯಾಗಿ ಅನಿಸುತ್ತೆ, ಯಾವಾಗ ಮಾಡ್ಬೋದು ಅನಿಸುತ್ತೆ, ಆಗಲಷ್ಟೇ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಇವಾಗ ಮಾಡ್ತಿರೋದು ಈ ವಿಡಿಯೋನ. ಅದು ಮಗುದು ಮೂಗಿನ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ repeated ಸ್ಕ್ಯಾನಿಂಗ್ಗೆ ಬರೆದಿದ್ರು. ಓಕೆ ಅಂತ ಹೇಳಿ ಹೋಗಿದ್ವಿ repeated ಸ್ಕ್ಯಾನಿಂಗ್ಗೆ ಅಂತಾನೆ. ಒಂದು ನಿಮಿಷ ಇಟ್ಬಿಡ್ತೀನಿ, ಕೈ ನೋಯ್ತೈತೆ ನನಗೆ, ಹಿಡ್ಕೊಂಡು ಮಾತಾಡೋಕ್ಕೆ ಆಗ್ತಿಲ್ಲ. ಹೋಗಿದ್ವಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಏನು ಜಸ್ಟು ನೋಸ್ ಚೆಕ್ ಮಾಡೋದಷ್ಟೇ ಅಲ್ಲ ಇದ್ದಿದ್ದು. ಹಾಗಾಗಿ ಹೋದ್ವಿ, ಮಾಡಿಕೊಟ್ರು. ಏನಿಲ್ಲ, ಎಲ್ಲ ನಾರ್ಮಲ್ ಇದೆ, ಮೂಗು ಬೆಳವಣಿಗೆ ಆಗಿದೆ ಅಂತ ಹೇಳಿದರು. ನಾನು 3 ಮಂತ್ಸು ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು 2-3 ಡೇಸ್ ಇತ್ತು ಅನ್ನುವಾಗೆ ನಾನು 3 ಮಂತ್ಸ್ ಸ್ಕ್ಯಾನಿಂಗ್ನ ಮಾಡಿಸಿದ್ದು. ಸೊ ಹಾಗಾಗಿ ಕೆಲವೊಂದು ಬೆಳವಣಿಗೆ ಆಗಿರ್ತವೆ, ಕೆಲವೊಂದು ಡಿಲೇ ಲೇಟಾಗಿ ಆಗ್ತಿರ್ತವೆ. ಅದಕ್ಕೆಲ್ಲ ಏನು ಗಾಬರಿ ಪಡೋದೇನಿಲ್ಲ ಅಂತ ಡಾಕ್ಟ್ರು ಹೇಳಿದರು. ಆದರೂ ಕೂಡ ಸ್ವಲ್ಪ ಆದ್ರೂ ಭಯ ಇದ್ದೇ ಇರುತ್ತೆ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ. ಸೇಮ್ ನನಗೂ ಅಷ್ಟೇ. ಬಟ್ ನಾನೀಗ ಅಷ್ಟೊಂದು ಟೆನ್ಷನ್ ತೊಗೊಳಕ್ಕೆ ಹೋಗಲಿಲ್ಲ. ನಾವು ಏನು ಜಾಸ್ತಿ ಯೋಚನೆ ಮಾಡಿಕೊಂಡು ಮುಂದಿನ ಲೈಫ್ ಬಗ್ಗೆ ತಲೆ ಕೆಡಿಸ್ಕೊಂಡೆಲ್ಲ ಇರ್ತೀವಿ. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ಇನ್ನೇನೋ ಒಂದು ಆ ಥರ ಆಗ್ತಿರತ್ತೆ. ಹಾಗಾಗಿ ಇವಾಗ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಂತ ಏನು ಆರಾಮಾಗಿ ನಾರ್ಮಲಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ರಿಗೂ ಅವ್ರದ್ದೇ ಆದಂತಹ ಟೆನ್ಷನ್ ಎಲ್ಲ ಇದ್ದೇ ಇರುತ್ತೆ. ಹಾಗೆ ನಮಗೂ ಕೂಡ ಹೋಗಿದ್ದೆ, ಚೆಕಪ್ ಎಲ್ಲ ಮಾಡಿದ್ರು. ಸೊ ನಾರ್ಮಲ್ ಇದೆ, ಎಷ್ಟು ಲೆಂತ್ ಇರಬೇಕು ಅದು ಬೆಳೆದಿದೆ, ಗಾಬರಿ ಪಡೋದು ಏನು ಬೇಡ ಅಂತ ಡಾಕ್ಟ್ರು ಹೇಳಿದರು. ಸೊ ಇದೇ ಒಂದು ಅಪ್ಡೇಟ್ ಕೊಡಬೇಕಿತ್ತು. ನಾರ್ಮಲ್ ಇದೆ, ನೋಸ್ ಎಲ್ಲ ಬೆಳವಣಿಗೆ ಆಗಿದೆ, ಏನಿಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ನಾರ್ಮಲ್ ಅಂತ ಹೇಳಿ ರಿಪೋರ್ಟ್ನ ಕೈಯಲ್ಲೇ ಬರ್ಕೊಟ್ರು. ಅದಕ್ಕೇನು ಎಕ್ಸ್ಟ್ರಾ ಇನ್ನೊಂದು ಸರಿ ಅದಕ್ಕೆ ಪ್ರಿಂಟ್ ಗಿಂಟ್ ಏನೂ ಕೊಡಲಿಲ್ಲ, ಬರ್ಕೊಟ್ರು. ತನ್ನ ಡಾಕ್ಟ್ರಿಗೆ ತೋರಿಸ್ದೆ, ಓಕೆ ಅಂತ ಅವರು ಅಂದರು. ಅಷ್ಟೇ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಂಡ್ಬಿಡ್ತೀವಿ, ಓ ಈ ಥರ ಆಗೋಯ್ತಲ್ಲ, ಈ ಥರ ಆಗೋಯ್ತಲ್ಲ ಅಂತ. ನಾನು ಫಸ್ಟು ಪ್ರೆಗ್ನೆಂಟಲ್ಲಿ ಸಿಕ್ಕಾಪಟ್ಟೆ ಅಂತ ಅದನ್ನು ಹೇಳೋಕ್ಕೆ ಆಗಲ್ಲ, ಅದನ್ನು ನೆನ್ಸ್ಕೊಳಕ್ಕೆ ನನಗಿಷ್ಟ ಇಲ್ಲ ಇವಾಗ. ಬಟ್ ಹಾಂ ಅಷ್ಟೇ, ನಾವೇನೇ ಟೆನ್ಷನ್ ತೊಗೊಂಡ್ರು, ಎಷ್ಟೇ ಯೋಚನೆ ಮಾಡಿದ್ರು, ನಾವೇನೇ ಮಾಡಬೇಕು ಅಂದ್ಕೊಂಡ್ರು ಏನಾಗಬೇಕು ಅದಾಗುತ್ತೆ. ಕೆಲವೊಂದನ್ನು ಅಷ್ಟೇ ನಮ್ಮ ಕೈಲಿ ಚೇಂಜ್ ಮಾಡೋಕ್ಕೆ ಸಾಧ್ಯ ಇರುತ್ತೆ, ಅದನ್ನು ನಾವು ಚೇಂಜ್ ಮಾಡ್ಕೋಬೋದು. ಇನ್ನು ಕೆಲವೊಂದನ್ನು ಚೇಂಜ್ ಮಾಡೋಕ್ಕೆ ಆಗಲ್ಲ ಅಂತ ಇರೋದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆಗ ಏನು ಮಾಡೋಕ್ಕಾಗತ್ತೆ, ಸುಮ್ಮನೆ ಇರಬೇಕು, ಲೈಫ್ ಹೀಗೆ ಹೋಗ್ತಾ ಇರುತ್ತೆ ಅಂದ್ಕೊಂಡು. ಸೊ ಆ ಥರ ಅಂದ್ಕೊಳ್ತೀನಿ ನಾನು. ಸಮ್ಟೈಮ್ಸ್ ಅದನ್ನು ಕೂಡ ಫೇಸ್ ಮಾಡೋಕ್ಕಾಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ಲ.
ಹೇಗೋ ಬಿಡಿ, ಇವಾಗ ಅದು ನಾರ್ಮಲ್ ಅಂತ ರಿಪೋರ್ಟ್ ಬಂದಿದೆ ಅಷ್ಟೇ. ಅದೊಂದು ಅಪ್ಡೇಟ್ ಕೊಡಬೇಕಿತ್ತು. ಇನ್ನೊಂದೇನೆಂದರೆ ಸಿಕ್ಕಾಪಟ್ಟೆ ಸೆಕೆ ಆಗ್ತೈತೆ, ರೂಮಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ ನಾನು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ಥರ ವಿಡಿಯೋಗಳನ್ನ ಮಾಡ್ತಿದ್ದೀನಿ ಅಂದರೆ ಚೆರಿ ಮಲಗಿದ್ದಾನೆ ಅಂತಲೇ ಅರ್ಥ. ಸೊ ನಾನು ಮಾತಾಡೋದು ಅವನು ಕೇಳಿಸಿ ಅವನು ಎದ್ಬಿಟ್ರೆ ಅಂತ ಡೋರ್ ಲಾಕ್ ಮಾಡಿಬಿಟ್ಟು ಮಾತಾಡ್ತಿರ್ತೀನಿ. ಅದಾದಮೇಲೆ ಇನ್ನೇನು ಬೇರೆ ನನಗೆ ಚೇಂಜಸ್ ಅಂತ ಏನಿಲ್ಲ. ಬಟ್ ಮೊದಲು ಸ್ವಲ್ಪ ಜಾಸ್ತಿ ಕಲ್ಲರ್ ಇದ್ದೆ, ಅಂದರೆ ಅಷ್ಟೊಂದೇನಲ್ಲ ಕಲ್ಲರ್ ಇದ್ದೆ. ಈಗ ಸ್ವಲ್ಪ ಕಲರ್ ಡೌನ್ ಆಗಿದೆ. ಲೈಟ್ ಬೆಳಕಿಗೆ ಮಾತ್ರ ನಾನು ಅಷ್ಟು ಕಲ್ಲರ್ ಇದ್ದೀನಿ ಅನ್ನೋ ಥರ ನನಗನ್ನಿಸ್ತಾ ಇದೆ. ಬಟ್ ನನ್ನ ನೆಕ್ಕು ಎಲ್ಲ ನೀವು ನೋಡ್ಬೋದು, ಇಲ್ಲೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದೊಂದು ನನ್ನಲ್ಲಿ ಚೇಂಜಸ್ಸು. ಅದೊಂದು ಸ್ವಲ್ಪ ಕಲರ್ ಡಲ್ ಆಗೈತೆ ನನ್ನ ಫೇಸಲ್ಲಾಗಿರ್ಬೋದು, ನೆಕ್ಕಲ್ಲಾಗಿರ್ಬೋದು. ಸೊ ಕಲರು ಡೌನ್ ಆಗಿಬಿಟ್ಟಿದೆ, ಅಂದರೆ ಕಡಿಮೆ ಆಗಿದೆ, ಬ್ಲ್ಯಾಕ್ ಆಗಿದೆ ಸ್ವಲ್ಪ. ಫಸ್ಟ್ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ನನಗೆ ನಾನೇ ನೋಡಿಕೊಂಡು ಅಬ್ಸರ್ವ್ ಮಾಡಿಕೊಂಡ್ರೆ ನೀವಿಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಬ್ಲ್ಯಾಕ್ ಆಗಿದೆ. ಅದೊಂದೇ ಚೇಂಜಸ್ಸು. ಅದು ಬಿಟ್ಟರೆ ಗುಳ್ಳೆ ಏಳೋದು ಆ ಥರದ್ದು ಏನೂ ಇಲ್ಲ ನನಗೆ, ಆ ಥರ ಏನೂ ಆಗಿಲ್ಲ, ಆರಾಮಾಗಿದ್ದೀನಿ. ಇದೊಂದು ಅಪ್ಡೇಟ್ ಕೊಡಬೇಕಿತ್ತು, ಅದಕ್ಕೆ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡಿದೆ ಅಷ್ಟೇ.